Reddy Ramulu ಒಂದಾಗಿಸಲು BJP ಶತ ಪ್ರಯತ್ನ. ಕುಚುಕು ಗೆಳೆಯರು ಒಂದಾದ್ರೆ BYVಗೆ ಸಿಂಹಬಲ. ಏನಿದು ಬಿಎಸ್ ಯಡಿಯೂರಪ್ಪನವರ ಅಸಲಿ ಪ್ಲಾನ್? ಜನಾರ್ದನ್ ರೆಡ್ಡಿ ಮತ್ತು ಬಿ ಶ್ರೀರಾಮುಲು ಒಂದು ಕಾಲದಲ್ಲಿ ರಾಜ್ಯ ರಾಜಕಾರಣದ ಮೋಸ್ಟ್ ಪವರ್ಫುಲ್ ಲೀಡರ್ಸ್ ಆಗಿದ್ರು. ಆದ್ರೆ ಈ ಇಬ್ಬರು ಕುಚುಕು ಗೆಳೆಯರು ಬೇರೆಯಾಗಿದ್ದೇ ತಡ ಇವರ ಶಕ್ತಿ ಕೂಡ ವೀಕ್ ಆಗಿದೆ. ಜೊತೆಗೆ ಅದರ ಸೈಡ್ ಎಫೆಕ್ಟ್ ಎಂಬಂತೆ ಕಮಲ ಪಕ್ಷ ಕೂಡ ಕಳೆಗುಂದಿದೆ. ಹಾಗಾದ್ರೆ ಈ ಇಬ್ಬರು ಕುಚುಕು ಗೆಳೆಯರು ಒಂದಾದ್ರೆ ರಾಜ್ಯ ಬಿಜೆಪಿ ಮತ್ತು BY ವಿಜಯೇಂದ್ರಗೆ ಸಿಂಹಬಲ ಬರುತ್ತಾ? ಅಷ್ಟಕ್ಕೂ ಏನಿದು ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರ ಅಸಲಿ ಪ್ಲಾನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಒಂದು ಕಾಲದ ಆಪ್ತ ಸ್ನೇಹಿತರು, ಆದ್ರೀಗ ಬದ್ಧ ಶತ್ರುಗಳಂತಾಗಿದ್ದಾರೆ. ಒಬ್ಬರ ಮುಖವನ್ನ ಒಬ್ಬರು ನೋಡಲಾಗದಷ್ಟು ದೂರವಾಗಿದ್ದಾರೆ. ನಾನೇ ಗ್ರೇಟು ಅಂದ್ರೆ ಇನ್ನೊಬ್ಬರು ನಾನು ನೋಡೇ ಬಿಡ್ತೀನಿ ಅಂತೇಳಿ ಟಕ್ಕರ್ ಕೊಡ್ತಿದ್ದಾರೆ. ಆದ್ರೆ ಈ ಕುಚುಕು ಗೆಳೆಯರ ಜಂಗಿ ಕುಸ್ತಿ ರಾಜ್ಯ ಬಿಜೆಪಿಯಲ್ಲಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸುತ್ತಿದೆ. ಇವರ ಜಂಗಿ ಕುಸ್ತಿ ರಾಜ್ಯ ಬಿಜೆಪಿ ಗ್ರೋತ್ಗೆ ಅಡ್ಡಿಯಾಗ್ತಿದೆ. ಇದನ್ನ ಗಮನಿಸಿರೋ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಒಂದು ನಿಗೂಢ ತಂತ್ರವನ್ನ ಹೆಣೆದಿದ್ದಾರೆ. ಆ ತಂತ್ರದ ಭಾಗ ಎಂಬಂತೆ ಈ ಇಬ್ಬರು ಗೆಳೆಯರನ್ನ ಒಂದು ಮಾಡಲು ಮುಂದಾಗಿದ್ದಾರೆ. ಹಾಗಾದ್ರೆ ಈ ಕುಚುಕು ಗೆಳೆಯರು ಮತ್ತೆ ಒಂದಾದ್ರೆ ರಾಜ್ಯ ಬಿಜೆಪಿ, ಅದರಲ್ಲೂ ಬಿಎಸ್ವೈ ಏನ್ ಲಾಭ ಅಂದ್ರ? ಇಲ್ಲೇ ಇರೋದು ನೋಡಿ ಅಸಲಿ ವಿಷಯ. ಎರಡು ಸಾವಿರದ ಎಂಟರಲ್ಲಿ ರಾಜ್ಯದಲ್ಲಿ ಬಿಜೆಪಿ ಮೊಟ್ಟ ಮೊದಲ ಸಲ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ ಈ ಇಬ್ಬರು ಕುಚುಕು ಗೆಳೆಯರು. ಜೊತೆಗೆ ಬಿಎಸ್ವೈ ಸಿಎಂ ಆಗ್ಬೇಕಾದ್ರೂ ಈ ಜೋಡಿಯೇ ಪ್ರಮುಖ ಕಾರಣವಾಗಿತ್ತು. ಅವತ್ತಿನ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ನೂರ ಹತ್ತು ಸೀಟುಗಳನ್ನ ಗೆದ್ದಿತ್ತು. ಬಹುಮತಕ್ಕೆ ಇನ್ನೂ ಮೂರು ಸ್ಥಾನಗಳ ಕೊರತೆ ಇತ್ತು. ಆಗ ಕೂಡಲೇ ಅಕ್ಕಡಕ್ಕಿಳಿದ ಜನಾರ್ದನ್ ರೆಡ್ಡಿ ಮತ್ತು ಬಿ ಶ್ರೀರಾಮುಲು ಜೋಡಿ ಆರಕ್ಕೆ ಆರು ಪಕ್ಷೇತರ ಶಾಸಕರನ್ನ ಆಪರೇಷನ್ ಕಮಲ ಮಾಡಿ ಬಿಜೆಪಿಗೆ ಕರೆತಂದಿದ್ರು. ಹೀಗಾಗಿಯೇ ಎರಡು ಸಾವಿರದ ಎಂಟರಲ್ಲಿ ಮೊಟ್ಟ ಮೊದಲ ಸಲ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋಕೆ ಕಾರಣವಾಗಿತ್ತು. ಜೊತೆಗೆ ಬಿಎಸ್ವೈ ಕೂಡ ಬಿಜೆಪಿಯ ಮೊದಲ ಸಿಎಂ ಆಗಲು ಕಾರಣವಾಗಿದ್ದು. ಆದ್ರೆ ಎರಡು ಸಾವಿರದ ಹನ್ನೊಂದರಲ್ಲಿ ಅಕ್ರಮ ಗಣಿಗಾರಿಕೆ ಆರೋಪದಡಿಯಲ್ಲಿ ಜನಾರ್ದನ್ ರೆಡ್ಡಿ ಜೈಲು ಪಾಲಾಗಿದ್ದೇ ತಡ ಬಿಎಸ್ವೈ ಸರ್ಕಾರವು ಪತನದ ಹಾದಿ ಹಿಡಿದಿತ್ತು. ಬಿಎಸ್ವೈ ಸಿಎಂ ಕುರ್ಚಿಯಿಂದ ಕೆಳಗಿಳಿದು ಬಿಜೆಪಿಯನ್ನ ತೊರೆದು ಕೆಜೆಪಿ ಸೇರಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಬಿಎಸ್ವೈ ಸರ್ಕಾರ ಅಧಿಕಾರಕ್ಕೆ ಬಂದ್ರು ರೆಡ್ಡಿ ಬಿಜೆಪಿಯಲ್ಲಿರ್ಲಿಲ್ಲ. ಹೀಗಾಗಿ ಬಿಎಸ್ವೈ ಶಕ್ತಿಹೀನರಾಗಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರೆಡ್ಡಿ ಹೊಸ ಪಕ್ಷ ಕಟ್ಟೋದಕ್ಕೆ ಮುಂದಾದಾಗ ಅವರ ಸಹೋದರರು ಮತ್ತು ಬಿ ಶ್ರೀರಾಮುಲು ಬಿಜೆಪಿ ಬಿಟ್ಟು ಬರಕ್ಕೆ ಒಪ್ಪಿರ್ಲಿಲ್ಲ. ಅಲ್ಲಿಂದಲೇ ಜನಾರ್ದನ್ ರೆಡ್ಡಿ ಮತ್ತು ಬಿ ಶ್ರೀರಾಮುಲು ನಡುವಿನ ಸಂಬಂಧ ಅಳಿಸ್ತಾ ಹೋಗಿದ್ದು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜನಾರ್ದನ್ ರೆಡ್ಡಿ ಹೊಸ ಪಕ್ಷ ಕಟ್ಟಿ ಅಖಾಡಕ್ಕೆ ಧುಮುಕಿ ಗೆದ್ದು ಬಂದ್ರು. ಇದೇ ವೇಳೆ ಜನಾರ್ದನ್ ರೆಡ್ಡಿ ತಮ್ಮ ಸಹೋದರರು ಸೇರಿದಂತೆ ಬಿಜೆಪಿಯಲ್ಲಿರೋ ತಮ್ಮ ಆಪ್ತ ಮಿತ್ರ ಬಿ ಶ್ರೀರಾಮುಲು ಸೋಲಿಗೂ ಪರೋಕ್ಷವಾಗಿ ಕಾರಣವಾಗಿದ್ರು.
ಇತ್ತ ರೆಡ್ಡಿಯಿಂದ ದೂರವಾದ ಬಿ ಶ್ರೀರಾಮುಲು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಸೋತು ಸುಣ್ಣವಾದ್ರು. ಸಂಡೂರು ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳಲು ಬಿ ಶ್ರೀರಾಮುಲುಗೆ ಸಾಧ್ಯವಾಗಿರಲಿಲ್ಲ. ಆ ಮೂಲಕ ರಾಜ್ಯ ಬಿಜೆಪಿಯಲ್ಲಿ ತೀವ್ರ ಅವಮಾನಕ್ಕೆ ಗುರಿಯಾದ್ರು ಶ್ರೀರಾಮುಲು. ಇತ್ತ ರೆಡ್ಡಿ ಬಿಜೆಪಿಗೆ ಕಂಬ್ಯಾಕ್ ಆದ್ರೂ ರೆಡ್ಡಿ ಮತ್ತು ರಾಮುಲು ನಡುವಿನ ಮನಸ್ತಾಪಕ್ಕೆ ಬ್ರೇಕ್ ಮಾತ್ರ ಬಿದ್ದಿಲ್ಲ. ಇವತ್ತಿಗೂ ಬದ್ಧ ಶತ್ರುಗಳ ರೀತಿ ಇದ್ದಾರೆ. ಜನಾರ್ದನ್ ರೆಡ್ಡಿ ಬಿ ಶ್ರೀರಾಮುಲು ಹೀಗೆ ಇದ್ರೆ ಬಳ್ಳಾರಿ, ರಾಯಚೂರು, ಗುಲ್ಬರ್ಗ ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಬಿಜೆಪಿಗೆ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಜೊತೆಗೆ ಎರಡು ಸಾವಿರದ ಎಂಟರಲ್ಲಿ ಬಿಎಸ್ವೈ ಸಿಎಂ ಆದಂತೆ ಬಿಎಸ್ವೈ ಪುತ್ರ BY Vijayendra ಕೂಡ ಭವಿಷ್ಯದಲ್ಲಿ ಸಿಎಂ ಆಗ್ಬೇಕು ಅಂದ್ರೆ ಈ ಕುಚುಕು ಗೆಳೆಯರು ಒಂದಾಗ್ಲೇಬೇಕು. ಅವರ ಸಪೋರ್ಟ್ BY ವಿಜಯೇಂದ್ರಗೆ ಸಿಗಬೇಕು ಅನ್ನೋದು ಬಿಎಸ್ವೈ ಅವರ ಅಸಲಿ ಪ್ಲಾನ್. ಇನ್ನ ಈ ಇಬ್ಬರು ನಾಯಕರು ರಾಜ್ಯ ರಾಜಕಾರಣದಲ್ಲಿ ಬೆಳೆದ್ರು ಅದರಿಂದ BY Vijayendra ರಾಜಕೀಯ ಭವಿಷ್ಯಕ್ಕೆ ಯಾವುದೇ ತೊಂದರೆ ಆಗಲ್ಲ ಅನ್ನೋದು ಬಿಎಸ್ ಯಡಿಯೂರಪ್ಪನವರ ಮಾಸ್ಟರ್ ಪ್ಲಾನ್. ಹೀಗಾಗಿ ಈ ಇಬ್ಬರ ನಡುವಿನ ಮುನಿಸನ್ನ ಶಮನ ಮಾಡಿ ಈ ಭಾಗದಲ್ಲಿ ಬಿಜೆಪಿಯನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಬಿಎಸ್ವೈ ಮತ್ತು BY Vijayendra ಶತ ಪ್ರಯತ್ನ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಬಳ್ಳಾರಿ ಕಾಂಗ್ರೆಸ್ನಲ್ಲಿ ಆಂತರಿಕ ಜಗಳ ಭುಗಿಲೆದ್ದಿದೆ. ಇದನ್ನ ಬಿಜೆಪಿ ಎನ್ಕ್ಯಾಶ್ ಮಾಡಿಕೊಳ್ಳಬೇಕು ಅಂದ್ರೆ ಈ ಕುಚುಕು ಗೆಳೆಯರಾದ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಒಂದಾಗಲೇಬೇಕು. ಹೀಗಾಗಿ ಇತ್ತೀಚೆಗೆ ಬಳ್ಳಾರಿಯಲ್ಲಿದ್ದ ಕೇಂದ್ರ ಸಚಿವ ವಿ ಸೋಮಣ್ಣ ಜನಾರ್ದನ್ ರೆಡ್ಡಿ ಮತ್ತು ಬಿ ಶ್ರೀರಾಮುಲು ಅವರನ್ನ ನವದೆಹಲಿಗೆ ಭೇಟಿ ನೀಡುವಂತೆ ಹೇಳಿದ್ದಾರೆ. ಇತ್ತ BY Vijayendra ಕೂಡ ಈ ಇಬ್ಬರನ್ನ ಒಂದು ಮಾಡ್ತೀವಿ ಅಂತ ಹೇಳಿರೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಒಂದಾದ್ರೆ ಭವಿಷ್ಯದಲ್ಲಿ ರೆಡ್ಡಿ ಹಣಬಲ ಮತ್ತು ಬಿ ಶ್ರೀರಾಮುಲು ಜಾತಿ ಬಲ ಬಿಜೆಪಿಗೆ ಸಿಂಹಶಕ್ತಿಯಾಗಿ ಬದಲಾಗುತ್ತಾ? BY Vijayendra ಅವರನ್ನ ಸಿಎಂ ಮಾಡಬೇಕು ಅಂತೇಳಿ ಭಾವಿಸಿರೋ ಬಿ ಎಸ್ ಯಡಿಯೂರಪ್ಪನವರ ಈ ಪ್ಲಾನ್ ನಿಜಕ್ಕೂ ಸಕ್ಸಸ್ ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.